ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಬಾಬಾ ಸ್ವಪ್ನ ದರ್ಶನ ಪಡೆಯಲು ಈ ಮಂತ್ರವನ್ನು ಜಪಿಸಿ, ನಿಮ್ಮ ನೋವುಗಳು ದೂರವಾಗುತ್ತೆ, ನಿಯಮಗಳೇನೂ ಇಲ್ಲ ಅಂತ ಇವತ್ತು ಸಾಯಪ್ಪ ನಮ್ಮೆಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ವಿಡಿಯೋ ಮೂಲಕ ಬಾಬಾ ಅವರ ಸ್ವಪ್ನ ದರ್ಶನಕ್ಕಾಗಿ ಯಾವ ಥರ ಈ ಮಂತ್ರವನ್ನು ಜಪಿಸಬೇಕು, ಆಮೇಲೆ ನಮ್ಮ ಕಷ್ಟಗಳು, ನಮ್ಮ ಸಂಕಲ್ಪನೆ ಏನೇ ಇರಲಿ ಅದನ್ನ ಸಾಯಿ ಮುಂದೆ ಬೇಡ್ಕೊಂತ ಈ ಮಂತ್ರವನ್ನು ಯಾವ ಥರ ಜಪಿಸಬೇಕು ಅನ್ನೋದು ಇವಾಗ ತಿಳ್ಕೊಳ್ಳೋಣ. ಬಾಬಾ ಅವರು ಯಾವತ್ತೂ ಕೂಡ ಎಲ್ಲರಿಗೂ ಒಂದೇ ಮಾತು ಹೇಳ್ತಾರೆ, ನೀವು ಒಮ್ಮೆ ನನ್ನನ್ನು ನಂಬಿದ ನಂತರ ನಾನು ನಿಮ್ಮ ಕೈ ಬಿಡಲ್ಲ. ನೀವು ಅನ್ಕೊಂಡಿರ್ತೀರ, ಸಾಯಿಯಪ್ಪಗೆ ನಾನು ಎಷ್ಟೇ ಹೇಳ್ಕೊಂಡ್ರೂ ಕೂಡ ಅವರು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಕಷ್ಟಗಳು ಪ್ರತಿ ವಾರ ಬಂದು ನಿಮ್ಮ ದೇವಸ್ಥಾನಕ್ಕೆ ಕುತ್ಕೊಂಡು ಹೇಳ್ತೀನಿ, ಆದರೂ ಕೂಡ ನಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದೇ ಕೊಡ್ತಾ ಇಲ್ಲ. ಯಾವ ಥರ ಇನ್ನು ನಾನು ನಿಮ್ಮ ಜೊತೆ ನಡಿಬೇಕು, ನಾನು ಯಾವ ಥರ ಇರಬೇಕು, ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ ಅದೊಂದು ಒಮ್ಮೆ ಹೇಳಿದ್ರೆ ಸಾಕು. ಪ್ರತಿದಿನ ಕೂಡ ನಿಮ್ಮ ನಾಮಸ್ಮರಣೆ ಮಾಡದೆ ನಾನು ಏನು ಕೆಲಸನೂ ಮಾಡಲ್ಲ, ಆದರೂ ಕೂಡ ಇಂಥ ನೋವುಗಳು ನಾನು ಅನುಭವಿಸುತ್ತಾ ಇದ್ದೀನಿ ಅಂತ ಎಲ್ಲರೂ ಕೂಡ ಯಾರ್ಯಾರಿಗೆ ಕಷ್ಟಗಳಿದೆಯೋ ಅವರೆಲ್ಲರೂ ಕೂಡ ಸಾಯಿ ಮುಂದೆ ಹೇಳ್ಕೊತಾರೆ, ಸಾಯಿ ಆರಾಧನೆ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಸಾಯಿಗೆ ಪ್ರತಿದಿನ ಆರಾಧನೆ ಮಾಡುತ್ತಾ ಸಾಯಿ ಸಾಯಿ ಅಪ್ಪಗೆ ಒಂದು ನೈವೇದ್ಯವನ್ನು ಖಂಡಿತ ಇಟ್ಟು ಸಾಯಿ ಏನು ಹೇಳ್ತಾರೋ ಅದೇ ದಾರಿಯಲ್ಲಿ ನಡೆಯುತ್ತಾ ಇರ್ತಾರೆ. ಆದರೂ ಕೂಡ ಅವ್ರ ಕಷ್ಟಗಳಂದು ಕಾಮನ್ ಆಗಿ ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋ ಥರ ಆ ಕಷ್ಟಗಳು ಅವರ ಜೀವನದಲ್ಲಿ ನಡೀತಾ ಇರುತ್ತೆ. ಮತ್ತೆ ಇಂಥ ಕಷ್ಟಗಳು ನಾನು ಅನುಭವಿಸುತ್ತಿದ್ದಾಗ ನೀವು ಯಾವ ಥರ ಬಂದು ನನಗೆ ಪರಿಷ್ಕಾರ ಕೊಡ್ತೀರಾ ಬಾಬಾ ಅಂತ ನನ್ನ ಮಗು ನನ್ನ ಮುಂದೆ ಕೇಳ್ತಾ ಇದ್ದಾರೆ. ಆದರೆ ಅಂಥ ಕಷ್ಟಗಳಿಗೆ ನಾನು ಯಾವ ಥರ ಪರಿಷ್ಕಾರ ಕೊಡ್ತೀನಿ ಅನ್ನೋದು ಒಮ್ಮೆ ಕೇಳಿ ಮಗು. ಜೀವನದಲ್ಲಿ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ಜೀವಿಗೂ ಕೂಡ ಕಷ್ಟಗಳು ಇರುತ್ತೆ, ಸಂತೋಷವ ಕಾಲ ಕೂಡ ಇರುತ್ತೆ. ಎಲ್ಲ ಸಮಯಾನುಕೂಲವಾಗಿ ನೀವು ತಾಳ್ಮೆದಿಂದ ಅನುಭವಿಸಲೇಬೇಕು. ಅದು ಕೆಲವೊಬ್ಬರಿಗೆ ಕರ್ಮೆ ಮೂಲಕ ಬರುತ್ತೆ ಹೋಗುತ್ತೆ. ಪ್ರತಿ ವಾರ ಗುರುವಾರ ದಿನ ನನಗೆ ಎರಡು ನೀವು ಅರ್ಪಿಸಬೇಕು. ಅದು ಶ್ರದ್ಧೆ ಸಬೂರಿ ಅಂತ ನಾನು ಯಾವಾಗಲೂ ಹೇಳುತ್ತೀನಿ. ಆ ಶ್ರದ್ಧೆ ಸಬೂರಿ ಅನ್ನೋದು ನೀವು ಮಾಡ್ತಾ ಇರುವಂಥ ತಪ್ಪುಗಳಿಗೆ ಶ್ರದ್ಧೆ ಸಬೂರಿ ಮೂಲಕ ನಾನು ದಕ್ಷಿಣೆ ಕೇಳುತ್ತೀನಿ. ಮಗು, ಜೀವನದಲ್ಲಿ ಯಾರಿಗೂ ಕೆಟ್ಟದನ್ನು ಮಾಡಬೇಡಿ, ಯಾಕಂದರೆ ಆ ಪಾಪ ನಿಮ್ಮ ಜೀವನದಲ್ಲಿ ಒಂದಿಲ್ಲ ಒಂದು ದಿನ ತಟ್ಟೆ ತಟ್ಟುತ್ತದೆ. ಮಗು, ಒಂದು ವಿಷಯ ನೆನಪಿಟ್ಟುಕೋ, ನಿನ್ನನ್ನು ಮರೆತು ಬದುಕುತ್ತಿರುವವರ ಮುಂದೆ ನೀನು ಮರೆಯುತ್ತಾ ಬದುಕಿದ್ರೆ ಮಾತ್ರ ನಿನ್ನ ಜೀವನ ಸಾರ್ಥಕವಾಗುತ್ತೆ. ಆದರೆ ಅಂಥವ್ರ ಬಗ್ಗೆ ನೀನು ಚಿಂತೆ ಮಾಡುತ್ತಾ ನಿನ್ನ ಜೀವನ ಹಾಳು ಮಾಡಿಕೊಂಡ್ರೆ ಮಾತ್ರ ನಿನ್ನ ಜೀವನ ಖಂಡಿತ ಹಾಳಾಗುತ್ತೆ. ಮಗು, ನಿನ್ನ ಜೀವನದಲ್ಲಿ ಸಂತೋಷವಾಗಿ ಇರಬೇಕು. ಪ್ರತಿದಿನ ನಾ ನಾಮಸ್ಮರಣೆ ಮಾಡುತ್ತಾ ಇರ್ತೀಯ. ಮಲಗುವ ಮುನ್ನ ಬೆಳಿಗ್ಗೆ ಎದ್ದಿದ ತಕ್ಷಣ ನನ್ನ ಜಪ ಮಾಡುತ್ತೀಯ. ಆದರೆ ನನಗೆ ಸ್ವಪ್ನ ದರ್ಶನ ಸಿಗ್ತಾ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ಒಂದು ಪ್ರಶ್ನೆ ಇದೆ, ಅದು ನಾನು ಜವಾಬ್ ಕೊಡ್ತೀನಿ. ನೀವು ಜೀವನದಲ್ಲಿ ಯಾವಾಗಲೂ ಈ ಸಾಯಿಯಪ್ಪ ಕೈ ಬಿಡಬೇಡಿ. ಪ್ರತಿದಿನ ನೀವು ಇದೇ ರೀತಿ ಬಾಳಬೇಕು. ಬೆಳಗ್ಗಿಂದ ಎದ್ದಿದ ತಕ್ಷಣ ನೀವು ನಿಮ್ಮ ಜೀವನ ಶೈಲಿನ ಯಾವ ಥರ ಶುರು ಮಾಡ್ತೀಯೋ ಆ ರೀತಿಯಲ್ಲಿ ಏನೇನು ತಪ್ಪುಗಳಿದೆಯೋ ಅದನ್ನು ಸರಿ ಮಾಡಿಕೊಳ್ಳಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಯಾವ ದೇವ್ರನ್ನ ನೀವು ಇಷ್ಟಪಡ್ತೀರೋ ಆ ದೈವ ನಾಮಸ್ಮರಣೆ ಮಾಡ್ತಾ ಇರಬೇಕು. ಆಮೇಲೆ ಬೇರೆಯವ್ರ ಬಗ್ಗೆ ಚಿಂತೆ ಮಾಡಬಾರ್ದು. ಮಲಗುವ ಮುನ್ನ ಕೂಡ ಏನೇನು ಆವತ್ತು ದಿನ ನೀವು ತಪ್ಪುಗಳು ಮಾಡಿದ್ದೀರೋ ಅದನ್ನು ನೀವು ಖಂಡಿತ ಕ್ಷಮಿಸಿ ಅಂತ ದೇವರಿಗೆ ನಮಸ್ಕಾರ ಮಾಡ್ಕೊತ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೇಳ್ಕೋಬೇಕು, ನಂತರ ಮಲ್ಕೋಬೇಕು. ಇವತ್ತು ನಾನು ಒಂದು ಮಂತ್ರವನ್ನು ಹೇಳುತ್ತಿದ್ದೀನಿ, ಅದನ್ನು ನೀವು ಪ್ರತಿದಿನ ಜಪಿಸಬೇಕು. ಇದಕ್ಕೆ ನಿಯಮಗಳು ಏನೂ ಇಲ್ಲ. ಮನಸ್ಸು ಶುದ್ಧವಾಗಿ ಇದ್ದರೆ ಸಾಕು. ಬೆಳಿಗ್ಗೆ ಅಥವಾ ಸಂಜೆ ಅಥವಾ ಮಲಗುವ ಮುನ್ನ ಅಥವಾ ನಿಮ್ಮ ಮನಸ್ಸು ಯಾವಾಗ ಫ್ರೀಯಾಗಿ ಇರುತ್ತೆ ಅಂದರೆ ಯಾವುದು ಬಗ್ಗೆ ಚಿಂತೆ ಮಾಡುತ್ತಾ ಇಲ್ಲ, ಇವಾಗ ನನ್ನ ಮನಸ್ಸು ತುಂಬ ಫ್ರೀಯಾಗಿದೆ ಅಂತ ನಿಮ್ಮ ಮನಸ್ಸಿಗೆ ಯಾವಾಗ ಅನಿಸುತ್ತೋ ಆವಾಗ ಖಂಡಿತ ನೀವು ಈ ಮಂತ್ರವನ್ನು ಹೇಳ್ಕೋಬೋದು. ಪ್ರತಿದಿನ ಡೇ ಟು ಡೇ ಯಾವಾಗ ಫ್ರೀ ಇರ್ತೀರೋ ಆವಾಗ ನೀವು ಈ ಮಂತ್ರವನ್ನು ಹೇಳ್ಕೋಬೋದು. ಇದಕ್ಕೆ ಯಾವ ಥರ ನಿಯಮಗಳು ಇಲ್ಲ. ಇನ್ ಕೇಸ್ ನೀವು ಹೆಣ್ಮಕ್ಳಿಗೆ ಏನಾದರೂ ತೊಂದರೆ ಇದ್ದರೆ, ಫೈವ್ ಡೇಸ್ ಪ್ರಾಬ್ಲಮ್ ಬಂದರೆ ಅದು ಕೂಡ ನೀವು ತಲೆ ಕೆಡಿಸ್ಕೋಬೇಡಿ, ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ಸಾಕು. ಮೊದಲು ಮುಖ್ಯವಾದಂಥದ್ದು ನಿಮ್ಮ ಮನಸ್ಸಿನ ಶುದ್ಧವಾಗಿ ಇಟ್ಕೋಬೇಕು, ಆಮೇಲೆ ಶುರು ಮಾಡಿ. ಖಂಡಿತ ಏನು ಅಂದ್ಕೊಂಡಿರ್ತೀರೋ ಅದು ಹಾಗೇ ಆಗುತ್ತೆ. ಇನ್ ಕೇಸ್ ನೀವು ಈ ಮಂತ್ರವನ್ನು ಜಪಿಸುತ್ತಾ ನಾನು ಬರಿತೀನಿ ಅಂದರೆ ಖಂಡಿತ ಒಂದು ನೋಟ್ಬುಕ್ ತಗೊಂಡು ಎಷ್ಟು ಸತಿ ಬರಿಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತೋ ಅಷ್ಟು ಸತಿ ಒಂದು ಬುಕ್ಕಲ್ಲಿ, ವೈಟ್ ಪೇಪರಲ್ಲಿ ಅಥವಾ ವೈಟ್ ಬುಕ್ಕಲ್ಲಿ ಕುತ್ಕೊಂಡು ದೈವ ನಾಮಸ್ಮರಣೆ ಮಾಡ್ಕೊತ ಈ ಮಂತ್ರವನ್ನು ಬರಿಬೋದು. ನಾನಿವಾಗ ಆ ಮಂತ್ರವನ್ನು ಹೇಳುತ್ತೀನಿ, ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಇದು ತುಂಬ ಸಿಂಪಲ್ ಆಗಿ ಇರುವಂಥ ಮಂತ್ರ, ಎಲ್ಲರಿಗೂ ಗೊತ್ತಿರ್ಬೋದೇನೋ, ನನಗೂ ಗೊತ್ತಿಲ್ಲ, ಒಮ್ಮೆ ಹೇಳುತ್ತೀನಿ. ಇದು ನಂಬಿಕೆಯಿಂದ ಪ್ರಯತ್ನ ಮಾಡಿ. Saibaba ಅವರ ಮಂತ್ರಗಳು ಬೇಜಾನಿದೆ, ಆದರೂ ನೀವು ಇಷ್ಟಪೂರ್ವಕವಾಗಿ ಯಾವುದೇ ಮಂತ್ರ ತಗೊಂಡು ಜಪಿಸಿದ್ರೆ ಖಂಡಿತ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಈ ಮಂತ್ರ ಓಂ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ Saibaba ಕಿ ಜೈ. ಈ ಮಂತ್ರವನ್ನು ಪ್ರತಿದಿನ ನೀವು ಯಾವಾಗಾದರೂ ಕೂಡ ಜಪಿಸಬಹುದು. ಓಂ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ Saibaba ಕಿ ಜೈ ಅಂತ ನೀವು ಈ ಮಂತ್ರವನ್ನು ಜಪಿಸಬಹುದು. ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗತ್ತೆ. ನಿಮಗಿರುವ ನೋವುಗಳು ಸಾಯಿಯಪ್ಪ ಮೇಲೆ ಬಿಟ್ಟು ಬಿಡಿ. ನೀವು ನಿಮ್ಮ ಕಷ್ಟಗಳನ್ನು ಹೇಳಿಕೊಂತ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಈ ಶ್ಲೋಕವನ್ನು ಹೇಳ್ಕೊಂತ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಸಾಯಿಯಪ್ಪ ಆರಾಧನೆ ಮಾಡುತ್ತಾ ಮಲ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನು ಅಂತ ಹೇಳ್ಕೊಂಡು ಮಲ್ಕೊಳ್ಳಿ. ಯಾರ್ಯಾರು ಸಾಯಿಯಪ್ಪ ಆರಾಧನೆಯಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೋ ಅವ್ರಿಗೆ ಖಂಡಿತ ಅವ್ರಿಗಿರುವಂಥ ಕಷ್ಟಗಳಿಗೆ ಒಂದು ಪರಿಷ್ಕಾರ ಮೂಲಕ ಸಾಯಿಯಪ್ಪ ಸ್ವಪ್ನ ದರ್ಶನದಲ್ಲಿ ಆ ದರ್ಶನ ಮೂಲಕ ಖಂಡಿತ ನಿಮಗೆ ಒಂದು ಸಮಾಧಾನವನ್ನು ಕೊಡ್ತಾರೆ. ಇದನ್ನು ಯಾರ್ಯಾರು ಪ್ರಯತ್ನಿಸ್ತಾರೋ ಅವ್ರಿಗೆ ಖಂಡಿತ ಒಂದು ಅನುಭವ ಅನ್ನೋದು ಆಗುತ್ತೆ. ಸಾಯಿಯಪ್ಪ ಯಾವ ಥರ ಕನಸಿನಲ್ಲಿ ಬರ್ತಾರೆ, ಅವರು ನಮ್ಮ ಕಷ್ಟಗಳಿಗೆ ಯಾವ ಥರ ಸಮಾಧಾನ ಕೊಡ್ತಾ ಇದ್ದಾರೆ, ಅದಕ್ಕೆ ನಾವು ಯಾವ ಥರ ಪರಿಷ್ಕರಿಸ್ಕೋಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ. ಎಲ್ಲರೂ ಇದನ್ನು ಪ್ರಯತ್ನಿಸಿ ನಿಮಗೆ ಸಾಯಿಯಪ್ಪ ಆಶೀರ್ವಾದ ಸಿಗಬೇಕು ಅಂತ ನಾನು ಕೂಡ ಬೇಡ್ಕೊತೀನಿ. ನಾಳೆ ಗುರುವಾರ ದಿನ ಎಲ್ಲರಿಗೂ ಸಾಯಿ ಆಶೀರ್ವಾದ ಸಿಗಬೇಕು ಅಂತ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ. ಆಮೇಲೆ ಎಲ್ಲರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.